Subramanya ಅಥವಾ ಸ್ಕಂದ ಷಷ್ಠಿಯ ದಿನ ಈ ರೀತಿಯ ಪೂಜಾ ವಿಧಾನವನ್ನು ಮಾಡೋದ್ರಿಂದ ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲ, ಹಾಗೆ ಯಾರಿಗೆ ಅವಿವಾಹಿತರು ಯಾರಿರ್ತಾರೆ ಅವರಿಗೆ ವಿವಾಹ ಭಾಗ್ಯವನ್ನು ಕೂಡ ಕೂಡಿ ಬರುವಂಥ ಒಂದು ಪೂಜಾ ವಿಧಾನವಾಗಿರುತ್ತೆ. ಈ ಪೂಜೆಯನ್ನು ನೀವು ಸ್ಕಂದ ಅಥವಾ ಸುಬ್ರಹ್ಮಣ್ಯನ ಷಷ್ಠಿ ದಿನ ಮಾಡೋದ್ರಿಂದ ನಿಮಗೆ ಈ ಫಲಗಳು ದೊರೆಯುತ್ತೆ. Welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಸ್ಕಂದ ಷಷ್ಠಿ ಅಥವಾ ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿ ದಿನ ಈ ರೀತಿಯ ಮಂತ್ರವನ್ನು ಹೇಳಿಕೊಂಡು ನೀವು ದಾನವನ್ನು ಮಾಡೋದ್ರಿಂದ ನಿಮಗೆ ವಿವಾಹ ಭಾಗ್ಯ ಹಾಗೆ ಸಂತಾನ ಭಾಗ್ಯ ದೇವರು ಸುಬ್ರಹ್ಮಣ್ಯ ಕರುಣಿಸ್ತಾರೆ ಅಂತ ಇದೆ. ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ದಿನ ಈ ರೀತಿಯ ಮಂತ್ರವನ್ನು ಪಠಿಸೋದ್ರಿಂದ ಎಲ್ಲ ರೀತಿಯ ಫಲಗಳು ಲಭ್ಯವಾಗುತ್ತೆ. ಷಾಡನಾನಂ ಕುಂಕುಮ ರಕ್ತವರ್ಣಂ ಮಹಾತೀತಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಂ ಪ್ರಪದ್ಯೆ. ಷಾಡನಾನಂ ಕುಂಕುಮ ರಕ್ತವರ್ಣಂ ಮಹಾತೀತಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಂ ಪ್ರಪದ್ಯೆ. ಷಾಡನಾನಂ ಕುಂಕುಮ ರಕ್ತವರ್ಣಂ ಮಹಾ ಅಮತೀತಂ ದಿವ್ಯಮಯೂರವಾಹನಂ ರುದ್ರಸ್ಯ ಸುನಂ ಸುರಸೈನ್ಯನಾಥಂ ಗುಹಾಂ ಸದಾ ಸರಾನಾಮಹಂ ಪ್ರಪದ್ಯೆ. ಸ್ಕಂದಷಷ್ಠಿ ಅಥವಾ ಕಂದಷಷ್ಠಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ, ಏಕೆಂದರೆ ಮಹಿಳೆಯರು ಸುಬ್ರಹ್ಮಣ್ಯ ಅಥವಾ ಕಂದನನ್ನು ಅವನಂಥ ಮಗನನ್ನು ಬಯಸುತ್ತಾರೆ. ಈ ಐದು ತಲೆಯ ಹಾವಿನ ರೂಪದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಸಲ್ಲಿಸುವ ಮೂಲಕ ಸ್ಕಂದ ಷಷ್ಠಿಯನ್ನು ಆಚರಿಸಲಾಗುತ್ತೆ. ಬ್ರಹ್ಮಚಾರಿ ಅಂದರೆ ಅವಿವಾಹಿತ, ಉಪನಯನಕ್ಕೆ ಒಳಗಾದ ಹುಡುಗರಿಗೆ ಪೂಜೆ ಸಲ್ಲಿಸಲಾಗುತ್ತದೆ ಮತ್ತು ದಾನ ನೀಡಲಾಗುತ್ತದೆ. ವಸ್ತ್ರಂ, ಧೋತಿ ಮತ್ತು ಅಂಗವಸ್ತ್ರದಂಥ ಬಟ್ಟೆಗಳು ಮತ್ತು ದಕ್ಷಿಣೆಯೊಂದಿಗೆ ತಾಂಬೂಲವನ್ನು ನೀಡಲಾಗುತ್ತದೆ. ಈ ಹುಡುಗರನ್ನು ಸ್ವತಃ ಸುಬ್ರಹ್ಮಣ್ಯ ದೇವರಂತೆ ಪರಿಗಣಿಸಲಾಗುತ್ತದೆ. ಈ ರೀತಿಯ ನೀವು ಪೂಜೆಯನ್ನು ಮಾಡಿ ಅವರಿಗೆ ದಾನವನ್ನು ನೀಡೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಹಾಗೆ ವಿವಾಹ ಭಾಗ್ಯಗಳು ಕೂಡ ದೊರೆಯುತ್ತೆ. ಸ್ಕಂದ ಪುರಾಣವು ಕಾರ್ತಿಕೇಯ ಅಥವಾ ಸ್ಕಂದನ ಜನನ, ರಾಕ್ಷಸ ಸುರಪದ್ಮನ ಸೋಲು ಮತ್ತು ಇತರ ಅನೇಕ ಸಂಬಂಧಿತ ಘಟನೆಗಳ ವಿವರವಾದ ಮಾಹಿತಿಯನ್ನು ಹೊಂದಿದೆ. ಸುರಪದ್ಮ, ಸಿಂಹಮುಖ ಮತ್ತು ತಾರಕಾಸುರ ಋಷಿ ಕಶ್ಯಪ ಮತ್ತು ಸುರಸುರನ ಮಕ್ಕಳು. ಸುರಪದ್ಮನು ಸ್ಕಂದನಿಂದ ಸೋಲಿಸಲ್ಪಟ್ಟನು. ಆದರೆ ವಿವಿಧ ಲೋಕಗಳ ನಿವಾಸಿಗಳಿಗೆ ತೊಂದರೆ ನೀಡಿದ ಪಾಪಗಳಿಗೆ ಕ್ಷಮೆಯನ್ನು ಕೋರಿ ಸುರಪದ್ಮನು ಭಗವಾನ್ ಸುಬ್ರಹ್ಮಣ್ಯನ ವಾಹಕ ನವಿಲು ಎಂಬ ಗೌರವವನ್ನು ನೀಡಲಾಗಿದೆ. ಸುರಪದ್ಮನು ಶಿವನನ್ನು ಕುರಿತು ಬಹಳ ತಪಸ್ಸು ಮಾಡಿದನು. ಪಾರ್ವತಿಯೊಂದಿಗೆ ಶಿವನ ಸಂಯೋಗವಿಲ್ಲದೆ ಜನಿಸಿದ ಶಿವನ ಸಂತತಿಯನ್ನು ಹೊರತುಪಡಿಸಿ ಯಾರೂ ಅವನನ್ನು ಕೊಲ್ಲಲು ಅಥವಾ ಸೋಲಿಸಲು ಸಾಧ್ಯವಿಲ್ಲ ಎಂಬ ವರವನ್ನು ಅವನು ಬಯಸಿದನು. ಕಾರ್ತಿಕೇಯನು ಹಣೆಯ ಮೇಲಿನ ಮೂರನೇ ಕಣ್ಣಿನಿಂದ ಜನಿಸಿದನು ಮತ್ತು ರಾಕ್ಷಸರ ಸಂಹಾರಕ್ಕೆ ಕಾರಣವಾದ ರಾಕ್ಷಸರೊಂದಿಗೆ ಹೋರಾಡುವ ಸೈನ್ಯದ ಅಧಿಪತಿಯಾದನು. subramanya ತಮಿಳುನಾಡು ಸಾಹಿತ್ಯದ murugan ಎಂಬ ಪ್ರೀತಿಯಿಂದ ಕರೆಯಲಾಗುತ್ತದೆ. ಕಾರ್ತಿಕೇಯ ಭಗವಾನನನ್ನು ಸ್ತುತಿಸುವ ಸುರ ಸಂಹಾರಂ ತಮಿಳು ಸಂಗಮ್ ಸಾಹಿತ್ಯದ ಭಾಗವಾಗಿದೆ. subramanya ಷಷ್ಠಿ ಇದನ್ನು ಸ್ಕಂದ subramanya ಷಷ್ಠಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳಿಗೆ ಒಂದು ಪ್ರಮುಖ ಹಬ್ಬವಾಗಿದೆ. ಇದನ್ನು ಭಗವಾನ್ subramanya ಸ್ಕಂದನಿಗೆ ಸಮರ್ಪಿಸಲಾಗುತ್ತದೆ. ಸಾಂಪ್ರದಾಯಿಕ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾರ್ಗಶಿರ ತಿಂಗಳಲ್ಲಿ ಶುಕ್ಲಪಕ್ಷ ಚಂದ್ರನ ಪ್ರಕಾಶಮಾನವಾದ 15 ದಿನ ಷಷ್ಠಿಯ 6ನೇ ದಿನ ತಿಥಿಯಂದು ಇದನ್ನು ಆಚರಿಸಲಾಗುತ್ತೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ಅನುಸರಿಸುವವರಿಗೆ ಈ ದಿನಾಂಕವು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ನಡುವೆ ಬರುತ್ತದೆ. ಭಗವಾನ್ ಸುಬ್ರಹ್ಮಣ್ಯವು ಭಗವಾನ್ ಶಿವ ಮತ್ತು ಪಾರ್ವತಿಯ ದೇವಿಯ ಎರಡನೇ ಮಗ ಮತ್ತು ಕಾರ್ತಿಕೇಯ, ವೇಲನ್ ಕುಮಾರನ್, murugan ಅಥವಾ ತಮಿಳು ಕಡವುಳ್, ತಮಿಳರ ದೇವರು ನಂತರ ವಿಭಿನ್ನ ಹೆಸರುಗಳಿಂದ ಕರೆಯಲ್ಪಡಲಾಗುತ್ತದೆ. ಈ ಕಾರಣಕ್ಕಾಗಿ ಈ ದಿನವನ್ನು ಕಾರ್ತಿಕೇಯ subramanya ಷಷ್ಠಿ ಮತ್ತು ಕುಕ್ಕೆ subramanya ಷಷ್ಠಿ ಎಂದು ವಿಭಿನ್ನವಾದ ಹೆಸರುಗಳೊಂದಿಗೆ ಆಚರಿಸಲಾಗುತ್ತೆ. ಅಲ್ಲದೆ ಮಾರ್ಗಶಿರ ಮಾಸದ ಶುಕ್ಲಪಕ್ಷ ಷಷ್ಠಿ ತಿಥಿಯು ಭಾನುವಾರದಂದು ಬರುವ ಈ ದಿನವನ್ನು subramanya ಚಂಪಾಷಷ್ಠಿ ಎಂದು ಕರೆಯಲಾಗುತ್ತದೆ. subramanya ಷಷ್ಠಿಯು ಭಗವಾನ್ ಕಾರ್ತಿಕೇಯ ಅನುಯಾಯಿಗಳಿಗೆ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕೆಂದರೆ ಇದು ತಾರಕಾಸುರನ ಎಂಬ ರಾಕ್ಷಸನ ಮೇಲೆ subramanya ದೇವರ ವಿಜಯವನ್ನು ಸೂಚಿಸುತ್ತದೆ. subramanya ಷಷ್ಠಿಯನ್ನು ದೇಶದ ದಕ್ಷಿಣ ಭಾಗಗಳಲ್ಲಿ ಅಂದರೆ ಕೇರಳ, ತಮಿಳುನಾಡು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಅಪರೂಪವಾದ ಉತ್ಸಾಹ ಹಾಗೂ ಸಂಭ್ರಮದಿಂದ ಆಚರಿಸಲಾಗುತ್ತದೆ. subramanya ಷಷ್ಠಿಯ ಆಚರಣೆಗಳು. subramanya ಷಷ್ಠಿ ದಿನದಂದು ಭಕ್ತರು ಸೂರ್ಯೋದಯದ ಸಮಯದಲ್ಲಿ ಎದ್ದು ಗಂಗಾ, ನರ್ಮದಾ ಮತ್ತು ಯಮುನೆಯಂತಹ ಪವಿತ್ರ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಭಕ್ತರು ಈ ದಿನವನ್ನು murugan ಅಥವಾ ಕಥೆಗಳನ್ನು ಓದುವ ಮೂಲಕ ಮತ್ತು ಭಜನೆ ಮತ್ತು ಕೀರ್ತನೆಗಳನ್ನು ತಮ್ಮ ಭಗವಂತನ ಸ್ತುತಿಯಲ್ಲಿ ಹಾಡುವ ಮೂಲಕ ಅರ್ಪಿಸುತ್ತಾರೆ. subramanya ಷಷ್ಠಿಯಂದು ಭಕ್ತರು ಪೂರ್ಣ ಭಕ್ತಿಯನ್ನು ಕಾರ್ತಿಕೇಯನನ್ನು ಪೂಜಿಸುತ್ತಾರೆ. ಅವರು ಈ ಥರ ಪೂಜಾ ನೈವೇದ್ಯಗಳೊಂದಿಗೆ ಭಗವಂತನನ್ನು ಹಾವಿನ ದಿಬ್ಬದ ಮೇಲೆ ಹಾಲನ್ನು ಅರ್ಪಿಸುತ್ತಾರೆ. ಈ ದಿನದಂದು ಹಾಲನ್ನು ಅರ್ಪಿಸುವುದರಿಂದ ವ್ಯಕ್ತಿಯು ಯಾವುದೇ ಸರ್ಪದೋಷದಿಂದ ಮುಕ್ತನಾಗುತ್ತಾನೆ. ಉಂಡೆಯಿಂದ ವಿಶೇಷ ನೈವೇದ್ಯವನ್ನು ತಯಾರಿಸಿ ದೇವರಿಗೆ ಅರ್ಪಿಸಲಾಗುತ್ತದೆ. ಕೆಲವು ಭಕ್ತರು subramanya ಷಷ್ಠಿಯ ದಿನದಂದು ಉಪವಾಸವನ್ನು ಮಾಡುತ್ತಾರೆ. ಈ ಉಪವಾಸ ವೀಕ್ಷಕರನ್ನು ಹಗಲಿನಲ್ಲಿ ಕೇವಲ ಒಂದು ಊಟವನ್ನು ತೆಗೆದುಕೊಳ್ಳಬೇಕು. subramanya ಷಷ್ಠಿ ವ್ರತದ ಸಮಯದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸಾಹಾರವನ್ನು ಸಂಪೂರ್ಣವಾಗಿ ತ್ಯಜಿಸಲಾಗುತ್ತದೆ. ಈ ದಿನದಂದು subramanya ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆಗಳು ಮತ್ತು ಆಚರಣೆಗಳು ನಡೆಯುತ್ತವೆ. ಕಾರ್ತಿಕೇಯನಿಗೆ ಸಮರ್ಪಿತವಾದ ಎರಡು ಪುರಾತನ ಮತ್ತು ಪ್ರಮುಖ ದೇವಾಲಯಗಳಿವೆ. ತಮಿಳುನಾಡು ಪಳನಿ ಮತ್ತು ಕರ್ನಾಟಕದ ಕುಕ್ಕೆ subramanya ದೇವಾಲಯ. ಈ ಭವ್ಯವಾದ ಘಟನೆಗಳನ್ನು ವೀಕ್ಷಿಸಲು ಸಾವಿರಾರು ಭಕ್ತರು ಈ ದೇವಾಲಯಗಳಿಗೆ ಸೇರುತ್ತಾರೆ. subramanya ಷಷ್ಠಿಯ ದಿನದಂದು ದಾನ ಮಾಡುವುದು ಬಹಳ ಲಾಭದಾಯಕವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಬಡವರು ಮತ್ತು ನಿರ್ಗತಿಕರಿಗೆ ಬಟ್ಟೆ, ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು ಉತ್ತಮ ಫಲಗಳಿಗೆ ಕಾರಣವಾಗಿರುತ್ತದೆ. Subramanya ಷಷ್ಠಿ 2024ರ ಪ್ರಮುಖ ಸಮಯಗಳು: ಸೂರ್ಯೋದಯ ಡಿಸೆಂಬರ್ 6, 6:59ರವರೆಗೂ ಸ್ಟಾರ್ಟ್ ಆಗುತ್ತೆ. ಹಾಗೆ ಸೂರ್ಯಾಸ್ತ ಡಿಸೆಂಬರ್ 6, 5:36ರವರೆಗೆ ಇರುತ್ತೆ. ಷಷ್ಠಿ ತಿಥಿ ಸಮಯ ಡಿಸೆಂಬರ್ 6ನೇ ತಾರೀಕು 12ರಿಂದ 12:08ರಿಂದ ಡಿಸೆಂಬರ್ 7 11:06ರವರೆಗೆ ಇರುತ್ತೆ. Subramanya ಷಷ್ಠಿಯ ಮಹತ್ವ. Subramanya ಷಷ್ಠಿಯ ಮಂಗಳಕರ ಆಚರಣೆಯು ತಾರಕಾಸುರನನ್ನು ಕೊಲ್ಲುವ ಉದ್ದೇಶದಿಂದ ಜನಿಸಿದ ಶಿವನ ಮಗ ಕಾರ್ತಿಕೇಯನಿಗೆ ಸಮರ್ಪಿತವಾಗಿರುತ್ತದೆ. ಈ ದಿನ subramanya ದೇವರನ್ನು ಐದು ತಲೆಯ ಹಾವಿನ ರೂಪದಲ್ಲಿ ಪೂಜಿಸಲಾಗುತ್ತೆ. ಈ ದಿನದಂದು subramanya ದೇವರನ್ನು ಪೂಜಿಸುವವರು ಸರ್ಪದೋಷದಿಂದ ಮುಕ್ತರಾಗುತ್ತಾರೆ ಎಂಬುದು ಜನಪ್ರಿಯ ನಂಬಿಕೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you for watching.